ಚಿಂತಿಸುತ್ತ ನಡಿಯಿಟ್ಟಳ ಯತಿಯೆಡೆಗ ತರುಣಿ. ಅಕಟ ಕಟೆಕೋ ಪುಟ್ಟಿದೆನೋ ಸ್ತ್ರೀ ಜನ್ಮದಿ. ಅಕಟ ಕಟೆಕೋ ಪುಟ್ಟಿದೆನೋ ಸ್ತ್ರೀ ಜನ್ಮದಿ, ಸುಖಹೀನೆಯಾಗಿ ಪೃಥ್ವಿಯಲಿಯೇ, ಸುಖಹೀನೆಯಾಗಿ ಪೃಥ್ವಿಯಲಿಯೇ. ಸಕಲ ಗುಣಾಢ್ಯ ಪಾರ್ಥನ ಕಾಣೆ ಕರದೆ, ಸಕಲ ಗುಣಾಢ್ಯ ಪಾರ್ಥನ ಕಾಣೆ ಕರದಿ, ಮಾಲಿಕೆ ಸೇದುದೇನ ಮಾಡುವೆನು.
ಓ ಮುನಿಗಳೇ, ನನ್ನನ್ನು ನೀವೇ ರಕ್ಷಿಸಬೇಕು.
ಹ್ಮ್, ಏನಾಯ್ತು?
ನನ್ನ ಜೀವನವೇ ಗೋಳಾಗಿ ಹೋಯಿತು.
ಯಾಕಮ್ಮ?
ಆವತ್ತು ನೀವೇ ಹೇಳಿದಂತಹ ಮಾತು, ನಿಷ್ಕಲ್ಮಶವಾಗಿ ಭಕ್ತಿಯಿಂದ ನನ್ನ ಸೇವೆ ಮಾಡಿದೆ ಅಂತಾದ್ರೆ ಮುಂದೆ ತ್ರಿಲೋಕ ವಿಜಯಿ ನಿನ್ನ ಪತಿಯಾಗುತ್ತಾನೆ ಎನ್ನುವ ಹಾಗೆ.
ಹಾ ಹಾ ಹೌದು.
ಅಂದಿನಿಂದ ಇಂದಿನವರೆಗೆ ಆತನನ್ನೇ ತನ್ನ ಮನಸ್ಸಿನಲ್ಲಿ ಪತಿ ಎನ್ನುವ ಹಾಗೆ ನೆನೆಸಿ ನೆನೆದುಕೊಂಡು ಜೀವನವನ್ನು ನಡೆಸುತ್ತಲಿದ್ದವಳು ನಾನು, ನಿಮ್ಮ ಸೇವೆಯನ್ನು ಮಾಡುತ್ತಲಿದ್ದವಳು.
ಹಾ ಹ್ಮ್
ಆದ್ರೆ ನಮ್ಮ ಅಣ್ಣ ನನ್ನನ್ನ ಕೌರವನಿಗೆ ಕೊಟ್ಟು ಮದುವೆ ಮಾಡಬೇಕೆನ್ನುವುದಾಗಿ ತೀರ್ಮಾನಿಸಿದ್ದಾನಂತೆ.
ಹಾ
ಆ ದುಷ್ಟ ನನ್ನ ಮದುವೆಯಾಗಿ ಜೀವನದಲ್ಲಿ ಯಾವ ಸುಖವನ್ನು ಕಾಣುವುದಕ್ಕೆ ಸಾಧ್ಯ ಉಂಟು?
ಹಾ
ನನಗೆ ಈ ಪೃಥ್ವಿಯಲ್ಲಿ ಬದುಕುವಂತಹ ಮನಸ್ಸಿಲ್ಲ. ನೀವು ಆಜ್ಞೆ ಕೊಟ್ರಿ ಅಂತಾದ್ರೆ ನಾನು ಸಾಯ್ತೇನೆ.
ಎನಲು ನಗು ನಗುತ್ತೆಂದ ನೆಲೆ, ಎನಲು ನಗು ನಗುತ್ತೆಂದ ನೆಲೆ ಕಾಮಿನಿ ಶಿರೋಮಣಿ ಪುಸಿಯಗುದೆ ಸುರಮುನಿಯ ವಚನವು, ಪುಸಿಯಗುದೆ ಸುರಮುನಿಯ ವಚನವು.
ವಿಚಾರ ಮಾಡು
ಬೇಡಿಕೊಳ್ಳಿ ಚಂಡಿಕೆಯ ನೆನಲು, ಬೇಡಿಕೊಳ್ಳಿ ಚಂಡಿಕೆಯ ನೆನಲು, ನಿನಗೆ ವಶವಗ ಪಲ್ಗುಣನು.
ನೀನು.
ಸುಮ್ಮನೆ ಶರೀರವ ತೊರೆವೆ ಏಕೆಂದನು, ನಯದೊಳೊಡಪಡಿಸಿ ಕಾಳಿಯ ಗುಡಿಗೆ ಕರೆತಂದ, ಒಡಬಡಿಸಿ ಕಾಳಿಯ ಗುಡಿಗೆ ಕರೆತಂದ. ಎನಲು ನಗು ನಗುತ್ತೆಂದ ನೆಲೆ ಕಾಮಿನಿ ಶಿರೋಮಣಿ ಪುಸಿಯೌದಿ ಸುರಮುನಿಯ ವಚನವು. ಆ ಆ ಆ ಆ.
ಆ
ನಾನು ಬದುಕುವುದಿಲ್ಲ, ಸಾಯ್ತೇನೆ.
ಎಂತಹ ಮಾತನಾಡ್ತಾ ಇದ್ದೀಯ? ಎಲ್ಲ ಸಮಸ್ಯೆಗೂ ಸಾವೊಂದೇ ಪರಿಹಾರ ಅಂತ ಆದ್ರೆ ಪ್ರಪಂಚದಲ್ಲಿ ಯಾರೂ ಇರ್ತಾ ಇರಲಿಲ್ಲ. ಸಮಸ್ಯೆಯನ್ನ ಎದುರಿಸಿ ನಿಂತವನೇ ಇವತ್ತು ಸಾಧಕನೇ ಹೊರತು ಸಮಸ್ಯೆ ಬಂತು ಅಂತ ಹಿಂದೆ ಸರಿದವ ಸಾಧಕ ಅಲ್ಲ.
ಹ್ಮ್
ಏನ್ ಹೇಳಿದ್ದೆ ನೀನು? ಕೌರವನಿಗೆ ನೀನು ನಿಶ್ಚಯವಾದೆ, ನಿನ್ನ ಮನಸ್ಸಿನಲ್ಲಿರುವ ಪಾರ್ಥ ಅವ ದೊರಕುವುದಿಲ್ಲ ಅಂತಾದ್ರೆ ಸಾಯ್ತೀಯ.
ಹೌದು. ಹ್ಮ್ ಹ್ಮ್ ಹೌದು,
ಎಂತಹ ಮಾತನಾಡ್ತಾ ಇದ್ದೀಯ? ಅಂದಿನಿಂದ ಇಂದಿನವರೆಗೂ ಈ ಕಾಳಿಯನ್ನ, ಈ ಚಂಡಿಕಾ ಮಾತೆಯನ್ನ ಆರಾಧಿಸಿಕೊಂಡು ಬಂದವಳು ನೀನು.
ನಿಜ.
ನಿನ್ನ ಆರಾಧನೆಯ ಪೂಜೆಯ ಫಲ ಎನ್ನುವುದು ನಿನಗೆ ಯಾವತ್ತೋ ಸಿದ್ಧಿಯಾಗಿದೆ.
ಹೌದಾ?
ಮನದ ಚಿತ್ತ ಭಿತ್ತಿಯಲ್ಲಿ ಇರಿಸಿಕೊಂಡಿದ್ದೀಯಲ್ಲ ಪಾರ್ಥನನ್ನ, ಅದೇ ಪಾರ್ಥನನ್ನ ನೀನು ವಶವಾಗುವುದು ಖಂಡಿತ ಹೌದು.
ಹೌದು. ಹ್ಮ್ ಹೌದೇ?
ಹೇಗೆ ಗೊತ್ತಾ?
ಹೇಗೆ?
ಇಷ್ಟು ದಿನ ಮಾಡಿದ ಹಾಗೆ ಎರಡೂ ಕೈಯನ್ನ ಮುಗಿದು ಆ ಚಂಡಿಕಾ ಮಾತೆಯನ್ನ ಕಣ್ಣು ಮುಚ್ಚಿ ಸ್ಮರಿಸು.
ಹಾ,
ನೀ ನಿನ್ನ ಪಾರ್ಥ ನಿನ್ನ ಕಣ್ಣೆದುರಿಗಿರ್ತಾನೆ.
ಅಮ್ಮ ತಾಯಿ ಜಗನ್ಮಾತೆಯೇ, ನೀನೇ
ಆ
ಸುಭದ್ರ,
ಸ್ವಾಮಿ.
ಯೋಚಿಸಬೇಕಾದದ್ದಿಲ್ಲ.
ಹಾ,
ಈಗಾಗಲೇ ಯತಿಯ ವೇಷದಲ್ಲಿದ್ದವ ನಾನೇ ಇದ್ದೇನೆ.
ಹೌದೇ?
ನೀನು ಯಾರನ್ನ ಬಯಸಬೇ ಬಯಸಿದ್ದೀಯೋ, ಮದುವೆ ಮದುವೆಯಾಗಬೇಕೆನ್ನುವುದಾಗಿ ಬಯಸಿದ್ದೀಯೋ, ಅದೇ ಪಾರ್ಥ ನಾನಿದ್ದೇನೆ.
ಹ್ಮ್ ಹ್ಮ್ ಓಹೋ, ಅಣ್ಣ.
ಹೆಚ್ಚು ಸಮಯ ಇಲ್ಲಿ ಇರುವುದಲ್ಲ. ಅಣ್ಣನ ವಿಚಾರವನ್ನು ನಾನು ನೋಡ್ಕೋತೇನೆ. ರಥ ಸಿದ್ಧ ಉಂಟು, ಬರವಾಗ.
ಪಾರ್ಥನೆ ಕೇಳು.
ನಿಲ್ಲಲ್ಲಿ ಪಾರ್ಥ, ಅಬ್ಬಾ ನಿನ್ನ ಸೊಕ್ಕೆ ಅಲ್ಲದೆ ಹೋದ್ರೆ ನನ್ನನ್ನೇ ಮದುವೆ ಮಾಡಿಸಿ ಕೊಡ್ತೇನೆನ್ನುವುದಾಗಿ ನಿರ್ಧರಿಸಿರುವಂತಹ ಈ ಸುಭದ್ರೆಯನ್ನು ನೀನ್ ಕರ್ಕೊಂಡು ಹೋಗ್ತೀಯಾ?
ಸುಯೋಧನ. ಹಾ ಹಾ ಹ್ಮ್ ಹಾ.
ಬಿಡ್ತೇನೆ ನಾನು? ಬಿಡುವುದಿಲ್ಲ. ನಿನ್ಗೊಂದು ತಕ್ಕ ಸಾಕ್ಷಿ ಮಾಡ್ತೇನೆ.
ಕೊಂಡದ ನರನತೆ ಕೊಂಡತನರದಿ ಬೇಗ ಕೋದಂಡಕ್ಕೆ ತೊಡೆದು ತಲಾಗ ಕೋದಂಡಕ್ಕೆ ತೊಡೆದು ತಲಾಗ ಅಣ್ಣನ ದರ್ಶನ ಧರಣ ಹೀಗೆ ಕಂಡು ನಗುತ್ತ ಕೇಳಿದನು.
ಕೆಲವ ಸುಯೋಧನ, ಈಗಾಗಲೇ ಅವಳು ನನ್ನನ್ನು ಬಯಸಿದವಳಿದ್ದಾಳೆ.
ಹ್ಮ್ ಹಾ ಓಹೋ
ಅವಳ ಇಚ್ಛೆಯಂತೆ ಅವಳನ್ನು ಕರೆದುಕೊಂಡು ಹೋಗ್ತಾ ಇದ್ದೇನೆ.
ಹಾ
ಎದುರಾದೆ ಅಂತ ಅದು ಬಡಿದು ಮುಗಿತೇನೆ.
ಹಾ
ತೈತ ತೈತ
ಆರು ಪುಂಡರೆಂಬ ಪರಿಯ
ನಾರಿಯನ್ನು ಕತ್ತೊಯ್ಯುವಾಗ
ತೋರಿಕೊಡುವೆ ನಮ್ಮೊಳಗೆ.
ಬೋರಿ ಸಂವಾದ ತಯತ್ತ ದಿಗಡ ತಾಗಡ ಧಿತ್ತ ಧಿತಯತ್ತ ಧಿಗಡ ಧಿ.
ಅಮ್ಮ ಪುಂಡ ಎಂಬ ಪರಿಯ.
ಅಣ್ಣ ಪುಂಡ
ಏ ಏನ್ ಬಂದೆ?
ಸ್ವಾಮಿಗಳು ಯತಿ ಯತಿವರೇಣ್ಯರು.
ನನಗೀಗ ಎಲ್ಲ ಗೊತ್ತಾಗಿದೆ, ಗೊತ್ತಾಯ್ತಾ?
ಹ
ಹಾಲು ಸಕ್ಕರೆ ಒಂದಾಯ್ತು, ಬಟ್ಲು ಮಾತ್ರ ಬೇರೆ ಆಯ್ತು.
ಹ್ಮ್ ಹಾಲು ಸಕ್ಕರೆ ಒಂದಾದದ್ದು ಇದೇ ಬಟ್ಲಲ್ಲಿ ಅಂತ ಗೊತ್ತಾಗ್ಲಿಲ್ಲ.
ಆಯ್ತು, ಹೌದು, ಬಟ್ಲದ್ದೇ ಅಲ್ಲ, ಬಟ್ಲು ಮಾತ್ರ ಬೇರೆ ಆಯ್ತು.
ಇಲ್ಲ, ಪ್ರತ್ಯೇಕ ಅಲ್ಲ, ನಾವು ಒಳಗೆ ಇರಿಸಿಕೊಂಡದ್ದು, ಬಟ್ಲೆ ಪ್ರತ್ಯೇಕ ಹೋಯ್ತು.
ಎಂತದ್ದು
ಅಯ್ಯೋ ಅಣ್ಣ, ಇದೊಂದು ಬೇಕಾ ಬೇಡವಾ? ಇದು ನಿಂದೆ ಅಲ್ವಾ ಇದು?
ಬೇಕಾ ಬೇಡ? ನಾ ಬೇಡ್ಬೇಕಾ?
ಅಂದ್ರೆ ಅಲ್ಲ, ನಿನಗೆ ಯಾಕೋ ಅದು?
ಈ ವಯಸ್ಸಿನಲ್ಲಿ ಬೇಡುದು
ಅದು ಅವನದ್ದು ಪಾಪ, ಅವನೇ ಇಟ್ಕೊಂಡೆ ತಗೊಳ್ಳ.
ನಾವೆಲ್ಲ ತಕೊಂಡದ್ದು ಆಗ್ಬಾರ್ದು, ಕಸ್ಕೊಂಡದ್ದು ಅಂತ.
ಹಾಗೆ ಹಾಗೆ ಹಾಗೆ.
ಇಷ್ಟು ವರ್ಷ ಬದುಕದ್ದೇ ಹಾಗೆ, ಇನ್ನು ಎಷ್ಟು ವರ್ಷ ಅಷ್ಟು ಹಾಗೆ ಬದುಕ್ತೀನಿ.
ಆದ್ರೆ ಆ ಈಗ ಬದುಕಿದ್ದೆಲ್ಲ ಆಯ್ತು. ಈಗ ನೀನು ಹಾಗೆ, ನೀನು ಈಗ ಕೊಟ್ಟದ್ದು ಅಂತ ಆಗಿದೆಯಲ್ಲ, ಅದಕ್ಕೊಂದು ವ್ಯವಸ್ಥೆ ಮಾಡ್ಬೇಕೆ ಬೇಡವಾ?
ಯಾವ್ದು ಅದು ಹಾರಿಸ್ಕೊಂಡು ಹೋಗ್ತದೆ, ಕೊಟ್ಟದ್ದಲ್ಲ ಅದು.
ಯಾವುದು? ಅಲ್ಲ, ನೀನೇ ಕೈ ಒಪ್ಪಿಸಿ ಕೊಟ್ಟು ಬಂದವ.
ಹೌದಾ? ನಾವು ಒಪ್ಪಿಸಿದ್ದು ಎತ್ತಿಗಳಿಗೆ.
ಹಾ, ಸಲೆ ಮತ್ತೆ ಎತ್ತಿಗಳು ಮತ್ತೆ ಇವ್ರು ಯಾರು? ಇವ್ರು ಪ್ರತ್ಯೇಕ ಅಲ್ಲ ಅವರೇ.
ನನ್ನ ಸಂಕಟ ನಂಗೆ ಹೇಳ್ಬೇಡ.
ಹಾ,
ಯತಿ ಅಂತ ಭಾವಿಸಿ ಕೈಕಾಲು ತೊಳೆದು ಆ ನೀರು ಕುಡಿದದ್ದೇನು ಸಾಮಾನ್ಯ?
ದೊಂಬುಗಟ್ಟಲೆ ನೀರು
ಜೀವನದಲ್ಲಿ ಯಾವ ಯತಿಗಳ ನೀರು ಈ ರೀತಿ ಕುಡಿಲಿಲ್ಲ ತೀರ್ಥ.
ಆದ್ರೆ ಯೋಗ ಶ್ರದ್ಧಾ ಭಕ್ತಿಯಿಂದ ಮಾಡಿ.
ನಿಂಗೆ ಎಂಥದ್ದು ಸಂಬಂಧ ಇಲ್ಲ, ನಿಂಗೇನೂ ಆಗುವುದು ಇಲ್ಲ.
ಹಾಗಲ್ಲ.
ಈಗ ಮದುವೆ ಶಾಸ್ತ್ರೋಕ್ತವಾಗಿ ಆಗಬೇಕು.
ಹೌದು.
ಯಾಕೆ ಆಗದೆ ಇದ್ರೆ ಬಳಿಕ ಅಳಲುವ ಸುತೆಯ ಶಾಪಕ್ಕೆ ಗುರಿಯಾಗುವವ ವರ ಪಿತ ಪುರೋಹಿತ ಸಹಿತ.
ಯಾಕೆ? ಹಾ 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 ಪಿತ ಹಾ
ಅವಳು ನಾಳೆ ಕಣ್ಣೀರು ಹಾಕ್ರೆ ನಂಗೆ ಆ ಶಾಪ ಬೇಡ.
ಅದಕ್ಕಾಗಿ
ಇನ್ನೂ ಒಂದು ಶಾಸ್ತ್ರದ ಮಾತುಂಟು, ಗಂಡು ಹೆಣ್ಣಿನ ಮನಸ್ಸು ಒಪ್ಪಿತ ಜಾತಕವೂ ಬೇಡಂತೆ, ದೇವರ ಪ್ರಸಾದವೂ ಬೇಡಂತೆ.
ಏನಣ್ಣ? ಹಾ ಅದಕ್ಕೆ
ಮನಸ್ಸು ಒಪ್ಪರಾಯ್ತು. ಈಗ ನಾ ಕೇಳು,
ಕೇಳುವುದಾ?
ಅಣ್ಣ.
ಆಗ ಹೆಂಗಿದೆಯಾ ಈಗೂ ಹಾಗೇ.
ನಮ್ಮ ತಂಗಿ ಬದಲೇ ಆಗುದಿಲ್ಲ ಅವಳು.
ನೀ ಎಂತಂದೆ ಬಾವ?
ಬಾವಯ್ಯ.
ಹ್ಮ್ ಚಂದ ಅಲ್ಲ, ಚಂದ ಅಂದ್ರೆ ಚಂದದ ತಂಗಿ ಇದ್ರೆ ಬಾವನಿಗೆ ಬರಗಾಲ ಇಲ್ಲ, ತಂಗಿ ಚಂದ ಇರ್ಬೇಕು.
ಎಷ್ಟು ಚಂದ ಅಲ್ಲ ಕೇಳಿ.
ಈಗ ನಿನ್ನ ಹತ್ರ ಕೇಳು ತಂಗಿ, ತಂದೆ ತಾಯಿಗಳಿಗೆ ವೃದ್ಧಾಪ್ಯ ಆವರಿಸದಿಂದ ನಾನೇ ಹೊಣೆ ಹೊತ್ತಿದ್ದೇನೆ.
ಹ್ಮ್ ಹ್ಮ್
ಛೇ,
ಜ್ಯೇಷ್ಠ ಭ್ರಾತೃ ಪಿತೃ ಸಮಾನ ಎನ್ನುವ ಮಾತಿದೆ. ಅದಕ್ಕಾಗಿ ನಿನ್ನ ಮದುವೆ ಹೇಗಾಗಬೇಕು ಹಾಗಾಗಬೇಕು.
ಹೌದು.
ಹೇಳು ತಂಗಿ, ನಿನ್ ನಿನಗೀಗ
ಅಣ್ಣ. ಹಾ
ಹಸ್ತಿನಾವತಿಯ ನಾಗ ನಗರದ ನಗರಾಧ್ಯಕ್ಷ ಸುಯೋಧನಾದೀತ ಅಥವಾ ಈ ಗತಿಗೋತ್ರ ಇಲ್ಲಿದ್ದರು ಇವರಾದೀತ.
ಹ್ಮ್ ಹ್ಮ್
ಅಂದ್ರೆ ಅಣ್ಣ ಕೇಳುವುದು ಹೇಗೆ ಅಂತ ಅರ್ಥ ಮಾಡ್ಕೋ.
ಹ್ಮ್
ಅಂದ್ರೆ ಸ್ವಯಂ ಪ್ರತಿಷ್ಠೆಯಿಂದ ತನ್ನ ಸಾಹಸದ ಮೂಲಕವಾಗಿ ಧನುರ್ಧರ ಧನಂಜಯನಾಗಿ ನಿಂತಂತ ಪಾರ್ಥ ಅಡ್ಡಿಲ್ವೋ ನಗರಾಧ್ಯಕ್ಷ ಅಡ್ಡಿಲ್ವೋ?
ಹ್ಮ್
ನೀನೆ ನೀನೇ ಹೇಳು ಹೇಳ ಹೇಳ ಮತ್ತೆ ಮತ್ತೆ ನಿನ್ನಂತ ಒಗ್ಗರಣೆ, ನಿನ್ನ ಒಗ್ಗರಣೆ ಅವಶ್ಯಕತೆ ಇಲ್ಲ ಇಲ್ಲಿ.
ಹಿರಿ ಹಿರಿಯಣ್ಣ ತನ್ನ ಆಯ್ತು.
ನೀನೇ ಅದರ ಅಗ್ರಹಾರ, ನೀ ಅದರ ಅಗ್ರಹಾರ. ಹೇಳು ಮಗ, ಹೇಳು ಹೇಳು.
ಅಣ್ಣ, ಹಸ್ತಿನೆಯ ಸಾಮ್ರಾಟ ಸುಯೋಧನ
ನೋಡ, ನಿಮ್ ನಿಮ್ಗೆಲ್ಲ ಎಂತ ಗೊತ್ತಾಗ್ತದೆ ನಂಗೆ ಹೇಳು.
ಹೌದಪ್ಪ, ಮುಂದೆ ಮುಂದೆ ಕೇಳಿ, ಮುಂದೆ ಕೇಳಿ.
ಅವ ನನಗ್ ಬೇಡಣ್ಣ, ನನಗೆ ಪಾತ್ರೆ ಆಗ್ಬೋದು.
ಹಾ, ಅವರು ಪಂಡರೆಂಬ ಪರಿಯೇ ಎಷ್ಟು ಕಾಲಕ್ಕೂ ನನ್ನ ಅಣ್ಣ ಹೀಗೆ ಇರ್ತಾನೆ ಎನ್ನುವ ಭರವಸೆ ನನಗೆ.
ಬಾವಯ್ಯ.
ಅವನು ಹೀಗೆ ಇರ್ತಾನೆ, ಅನುಮಾನವೇ ಇಲ್ಲ. ಅಂದ್ರೆ ಅವ ಶೀಘ್ರ ಕೋಪಿಯ ಬಿಟ್ಟರೆ ದೀರ್ಘದ್ವೇಷಿ ಎನ್ನುವ ಅಲ್ಲ.
ಹಾ ಹಾ
ಅವತ್ತು ಬಂದು ನೀನು ಕೇಳಿಕೊಂಡೆ ನೋಡು, ನನ್ನ ಜೀವನಕ್ಕೊಂದು ಸುಭದ್ರ ಆಗಬೇಕು ಅಂತ.
ಹೌದು. ಹ್ಮ್
ನೀನು ಆಲೋಚನೆ ಮಾಡಿದ ಪ್ರಕಾರವಾಗಿ, ನೀನು ಎಣಿಸಿದ ರೀತಿಯಾಗಿ, ನಿನ್ನ ಮನದ ಅಭಿಷ್ಟೆಯ ಹಾಗೆ, ನಿನ್ನ ಮನದ ವಾಂಛೆಯ ಹಾಗೆ ನೀನು ಬಯಸಿದ್ದನ್ನು ನಿನ್ನ ಪಾಲಿಗೆ ಒದಗಿಸಿಕೊಟ್ಟೆ.
ಹಾ ಹ್ಮ್ ಹಾ ಹಾ
ಯಾವೆಲ್ಲ ರೀತಿಯಾದಂಥ ತೊಂದರೆ ತೊಡಕುಗಳಿದ್ರು ಅದನ್ನೆಲ್ಲ ನಿವಾರಣೆ ಮಾಡಿದ ಕಾರಣ ಏನು ಗೊತ್ತಾ?
ಏನು?
ಇದು ನಾನು ಮಾಡಿದ್ದೇನೆ ಎನ್ನುವುದಕ್ಕಿಂತ ವಿಧಿ ಹಾಗೆ ಸಂಕಲ್ಪಿಸಿದ ಅನ್ನುವುದೇ ಅರ್ಥ.
ಹಾ
ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ ಅನ್ನುವ ಹಾಗೆ ಹುಟ್ಟಿದಂತ ಪ್ರತಿಯೊಂದು ಗಂಡಿಗೂ ಒಂದು ಹೆಣ್ಣು, ಒಂದು ಹೆಣ್ಣಿಗೆ ಒಂದು ಗಂಡು ಎನ್ನುವುದು ಮೊದಲೇ ನಿಶ್ಚಯವಾಗಿರ್ತದೆ.
ಹ್ಮ್ ಹೌದು.
ಅದನ್ನು ತಪ್ಪಿಸುವಲ್ಲಿ ನಾವ್ಯಾರು ಹೇಳು? ನಮ್ಮ ಸ್ವಯಂ ಪ್ರತಿಷ್ಠೆಯನ್ನು ಮೆರೆಸಲೋಸುಗವಾಗಿ ಯಾವೆಲ್ಲ ಪ್ರಯತ್ನಗಳನ್ನು ಮಾಡಿದರೂ.
ಅದು ಯಶಸ್ಸನ್ನ ಕೊಡುವುದಿಲ್ಲ ಎನ್ನುವುದಕ್ಕೆ ಇದೇ ಸಾಕ್ಷಿ.
ಹೌದು.
ಅಣ್ಣ ಸಿಟ್ಟು ಮಾಡ್ಕೊಂಡು ಹೋಗಿದ್ದಾನೆ ಅಂತಲ್ವಾ? ತಂಗಿ, ನೀನು ಯೋಚನೆ ಮಾಡುವುದು ಬೇಡ.
ಹಾ.
ಅಣ್ಣ ಸಿಟ್ಟು ಮಾಡ್ಕೊಂಡಿರಬಹುದು, ಇವತ್ತಲ್ಲ ನಾಳೆ ಬರ್ತಾನೆ, ನಿಮ್ಮನ್ನ ಆಶೀರ್ವದಿಸ್ತಾನೆ.
ಆದೀತು.
ಯಥಾ ಯೋಗ್ಯವಾಗಿ ಯಥಾಮತಿಯಾಗಿ ಒಳ್ಳೆಯ ರೀತಿಯಲ್ಲಿ ಮದುವೆಯ ಸಂಭ್ರಮವನ್ನು ಆಚರಿಸೋಣ. ಬನ್ನಿ ಹೀಗೆ.